ಇನ್ನು ಸಿಕ್ಕ ಸಿಕ್ಕ ಕಡೆ ವಾಟರ್ ಬಾಟಲ್ ಖರೀದಿಸಿ ನೀರು ಕುಡಿಯುತ್ತಿದ್ರೆ ಇನ್ನು ಮುಂದೆ ಕೊಂಚ ಎಚ್ಚರ ವಹಿಸಿ, ಯಾಕಂದ್ರೆ ನೀವು ಕುಡಿಯುವ ನೀರು ಅಸುರಕ್ಷಿತ. ಹೌದು, ಈ ಹಿಂದೆ ಆಹಾರ ಇಲಾಖೆ 255 ಕುಡಿಯುವ ನೀರಿನ ಬಾಟಲ್ಗಳನ್ನು ಪರಿಶೀಲನೆ ಮಾಡಿದೆ. ಅದರಲ್ಲಿ 27 ಮಾದರಿ ಬಾಟಲ್ ಸುರಕ್ಷಿತ ಅಂತ ಮಾತ್ರ ಬಂದಿದೆ. ಇತ್ತ 88 ಕಳಪೆ ಗುಣಮಟ್ಟ ಹಾಗೂ 95 ಮಾದರಿಗಳು ಅಸುರಕ್ಷಿತ ಅಂತ ಬಂದಿದೆ. ಈ ಕುರಿತು ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು dinesh gundu rao ಅವರು. ಇದರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟರು. ಬಾಟಲಿಗಳ ವಿಚಾರವಾಗಿ ಏಕಾಏಕಿ ಕಂಪನಿಯನ್ನ ಮುಚ್ಚಲು ಆಗಲ್ಲ, ನಾವು ಕಾನೂನಾತ್ಮಕವಾಗಿಯೇ ಮಾಡಬೇಕಾಗುತ್ತೆ. ಏಕಾಏಕಿ ಮುಚ್ಚಿದ್ರೆ ಅವರು ಇನ್ನೊಂದು ಮಾರ್ಗವನ್ನ ಕಂಡುಹಿಡ್ಕೋತಾರೆ, ಹೀಗಾಗಿ ತಾರ್ಕಿಕ ಅಂತ್ಯಕ್ಕೆ ಇದನ್ನ ತೆಗೆದುಕೊಂಡು ಹೋಗಬೇಕು ಅಂತ ಮಾಹಿತಿಯನ್ನು ಕೊಟ್ಟರು.
ಮಾತ್ರ ಸುರಕ್ಷಿತ ಘಟಕಗಳೆಲ್ಲ ಬಾಟಲ್ಗಳ ಮೇಲೆ ನಾವು ತಪಾಸಣೆಯನ್ನ ಮಾಡಿಸ್ದು. ಇದು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದು. ಸುಮಾರು 296 ಮಾದರಿಗಳನ್ನ ನಾವು ತೆಗೆದು ಈ ವಿಶ್ಲೇಷಣೆ ಮಾಡಿದಾಗ ಅದರಲ್ಲಿ 255 ಮಾದರಿಗಳು ಈಗಾಗಲೇ 296ರಲ್ಲಿ 255 ಪೂರ್ಣಗೊಂಡಿದೆ. ಅದರಲ್ಲಿ ಕೇವಲ 72 ಮಾತ್ರ ಸುರಕ್ಷಿತ ಅಂತ ಬಂತು. ಬರೀ 255 ಮಾದರಿಗಳಲ್ಲಿ 72 ಮಾತ್ರ ಸುರಕ್ಷಿತ, 95 ಮಾದರಿಗಳು ಅಸುರಕ್ಷಿತ, ಅಂದ್ರೆ ಅನ್ಸೇಫ್, ಈ bottled water unsafe ಅಂತ ಬಂದಿದೆ. ಮತ್ತು 88 ಮಾದರಿ ಕಳಪೆ ಗುಣಮಟ್ಟ. ಕಳಪೆ ಅಂತ ಹೇಳಿದ್ರೆ ಸ್ವಲ್ಪ ಈ ಮಿನರಲ್ ಕಂಟೆಂಟ್ ಅಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇರ್ತದೆ, ಅದು ಯಾವ ತರ ಇರಬೇಕು, ಆ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಆಗಿಲ್ಲ ಅಂತ ಒಂದು. ಆದ್ರೆ ಈ ಅಸುರಕ್ಷಿತ ಅಂತ ಬರುವಂತದ್ದು ಅದು ಮೈಕ್ರೋಬಯಾಲಜಿ ಮತ್ತು ಈ ಕೆಮಿಕಲ್ ಅನಾಲಿಸಿಸ್ ಮಾಡಿದಾಗ ಅದರಲ್ಲಿ ಬೇರೆ ಬೇರೆ ಏನು ಇರಬಾರ್ದು ಅಂತ, ಯಾವ ಕೆಮಿಕಲ್ಸ್ ಇರಬಾರ್ದು ಅವೆಲ್ಲ ಇರುವಂತದ್ದು, ಅಥವಾ ಕೆಲವು ಕಡೆ ಈ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂತದ್ದು ಅದ್ರಲ್ಲಿ ಕಂಡು ಬಂದು ಘಟಕ.